ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. chitta chethana gurujiಯವರಿಗೆ ಅನಂತ ಅನಂತ ಪ್ರಣಾಮಗಳು. ಆತ್ಮ ಸಮೃದ್ಧಿ ಯೋಗ ಕ್ಲಾಸಿನ ಬಗ್ಗೆ ಮಾತಾಡಬೇಕಿತ್ತು. ಆತ್ಮ ಸಮೃದ್ಧಿ ಯೋಗ ನಮಗೆ ಇಪ್ಪತ್ತೊಂದು ದಿನದ ಕ್ಲಾಸ್ ಇತ್ತು. ಇಪ್ಪತ್ತೊಂದು ದಿನ ಕ್ಲಾಸಿನಲ್ಲಿ ಫಸ್ಟು ಅವರು ಸ್ಟಾರ್ಟಿಂಗ್ ಮಾಡಿದವಾಗ ಮನಸ್ಸು, ದೇಹ, ಆತ್ಮ ಬಗ್ಗೆ ಮಾತಾಡಿದರು. ಅಂದರೆ ಮನಸ್ಸು ಅಂದರೆ ಹೇಗಿರುತ್ತೆ, ಮ ಮನೋ ಯೋಚನೆಯ ಗುಚ್ಛ ಅಂತ ಹೇಳಿದರು. ಸಿಂಪಲ್ಲಾಗಿ ನಾನು ಅದರದ್ದು ವಿವರ ಹೇಳ್ತಾ ಇದ್ದೀನಿ. ಹಾಗೆ ದೇಹ ಅಂತಂದರೆ ಒಳಗೆ ಹೊರಗೆ ಇರುವ, ಅಂದರೆ ಚರ್ಮ, ಆನಂತರದಲ್ಲಿ ಒಳಗೆ ಇರೋದು ಜೀವಕೋಶ, ಜೀವಕಣಗಳು, ರಕ್ತ ಕಣಗಳು, ಆಮೇಲೆ ನರಮಂಡಲಗಳು, ಅದ್ರ ಬಗ್ಗೆ ಎಲ್ಲ ಹೇಳಿದರು. ಆಮೇಲೆ ಆತ್ಮ ಆತ್ಮ ಅಂತ ಹೇಳಿದರೆ ಒಂದು ಉದಾಹರಣೆ ಕೊಟ್ಟರು. ಒಂದು ಗ್ಲಾಸು ಹತ್ತಡಿ ಹತ್ತಡಿ ಗ್ಲಾಸ್ ಒಳಗೆ ನಮ್ಮ ದೇಹವನ್ನು ಹಾಕಿಟ್ಟು ಆ ದೇಹ ಆತ್ಮ ಇನ್ನೇನು ಸಾಯುವ ಸ್ಟೇಜಲ್ಲಿ ಆ ದೇಹದಿಂದ ಆ ಗ್ಲಾಸನ್ನು ಒಡ್ಕೊಂಡು ಆಚೆ ಹೋಗುತ್ತೆ, ಅದೇ ಆತ್ಮ ಅಂತ ಹೇಳಿ ಅದೊಂದು ಉದಾಹರಣೆ ಕೊಟ್ಟರು. ತುಂಬ ಅದ್ಭುತವಾಗಿತ್ತು. ಹಾಗೆ ಎರಡನೇ ದಿನದ ಕ್ಲಾಸಿನಲ್ಲಿ ನಮಗೆ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರದ ಬಗ್ಗೆ ಮಾತಾಡಿದರು. ಅದು ಹಾಗೆ ನಮ್ಮ ಸ್ಥೂಲ ಶರೀರ ಹೇಗಿರುತ್ತೆ, ಆಮೇಲೆ ಸೂಕ್ಷ್ಮ ಶರೀರದ ಬಗ್ಗೆ ನಮಗೆ ಹೇಗಿರುತ್ತೆ, ಕಾರಣ ಶರೀರ ಹೇಗಿರುತ್ತೆ, ಅದು ಕೆಲವೊಂದಕ್ಕೆಲ್ಲ ಉದಾಹರಣೆ ಕೊಟ್ಟು ಕೊಟ್ಟು ಹೇಳ್ತಾ ಇದ್ರು. ಬಟ್ ಅವ್ರು ಇಪ್ಪತ್ತೊಂದು ದಿನದ ಕ್ಲಾಸಲ್ಲಿ ದಿನ ಒಂದೂವರೆ ಎರಡು ಗಂಟೆ ಹೊತ್ತು ಮಾತಾಡ್ತಿದ್ರು. ನಮಗೆ ಆ ರೀತಿ ಮಾತಾಡೋಕ್ಕೆ ಶಕ್ತಿನೂ ಇಲ್ಲ. ಆ ರೀತಿ ಅಂದರೆ ನಮಗೆ ಹೆಂಗೆ ಹೊರಗೆ ಹಾಕಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಆಮೇಲೆ ಕರ್ಮ ಸಿದ್ಧಾಂತದ ಬಗ್ಗೆ ಮಾತಾಡಿದರು. ಕರ್ಮ ಸಿದ್ಧಾಂತ ನಮಗೆ ತುಂಬ ಅದ್ಭುತವಾಗಿತ್ತು. ಪ್ರತಿಯೊಂದು ಉದಾಹರಣೆ ಕೊಡ್ತಾ ಇದ್ರು. ಆಮೇಲೆ ಯಾವುದೋ ಒಂದು ಕಾಡಿನೊಳಗೆ ಒಂದು ಈಶ್ವರನ ಭಕ್ತ ಒಬ್ಬ ಮಾ ಇದು ಮಾಡ್ತಿದ್ದ. ಆಮೇಲೆ ಇನ್ನೊಂದು ಪಕ್ಕದ ಮನೆಯಲ್ಲಿ ಇನ್ನೊಬ್ಳು ಇದ್ಲು, ಅವಳದ್ದು ವ್ಯಭಿಚಾರಿಣಿ ಕೆಲಸ ಇತ್ತು. ಆ ಕೆಲಸದ ಬಗ್ಗೆ ತುಂಬ ವರ್ಣನೆ ಕೊಟ್ಟು ಮಾತಾಡ್ತಾ ಇದ್ರು. ಆಮೇಲೆ ಆರೋಗ್ಯದ ಬಗ್ಗೆ ಮಾತಾಡಬೇಕು ಮಾತಾಡಿದ್ರು, ನೆಮ್ಮದಿ ಬಗ್ಗೆ ಮಾತಾಡಿದ್ರು, ತೃಪ್ತಿ. ನಮಗೆ ಆರೋಗ್ಯ ನಮಗೆ ಆರೋಗ್ಯ ಇದೆ ಅಂತ ನಾವು ಹೇಳ್ಕೊತೀವಿ, ಬಟ್ ಆರೋಗ್ಯದ ಬಗ್ಗೆ ನಮ್ಮ ನಮ್ಮ ದೇಹನೇ ಎಷ್ಟೋ ಚಿಂತೆನಲ್ಲಿ ಒಳಗಾಗ್ತಾ ಇರುತ್ತೆ. ಚಿಂತೆನಲ್ಲಿ ಒಳಗಾದ ಗುರುಜಿ ಹೇಳಿದ್ರು, ನಿಮ್ಮ ಕೈಯಲ್ಲಿ ಕೆಂಡ ಇಟ್ಕೊಂಡು ನಿಮ್ಮ ಫಸ್ಟು ನಿಮ್ಮ ದೇಹನೇ ಸುಡುತ್ತೆ, ಅದೇ ರೀತಿ ನಿಮಗೆ ಆರೋಗ್ಯದ್ದು ಚಿಂತೆ ಮಾಡಿದ್ರು ಅದೇ ರೀತಿ ಅಂತ ಒಂದು ಉದಾಹರಣೆ ಕೊಟ್ಟರು. ಹಾಗೆ ನೆಮ್ಮದಿ, ನಾವು ಏನಿದೆ ಪ್ರೆಸೆಂಟ್ ಅದರಲ್ಲಿ ಖುಷಿಯಾಗಿ ತೃಪ್ತಿಯಿಂದ ಇದ್ದು ನೆಮ್ಮದಿ ಸಾಗಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದರು. ಅದು ಒಂದು ತುಂಬ ಇಷ್ಟ ಆಯಿತು. ಆಮೇಲೆ ವೈಯಕ್ತಿಕ, ನಮ್ಮ ವೈಯಕ್ತಿಕ ಜೀವನ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದರು. ಆಮೇಲೆ ಕೌಟುಂಬಿಕ ಕೌಟುಂಬಿಕದಲ್ಲಿ ನಾವು ಮಕ್ಳ ಹತ್ರ ಹೇಗಿರಬೇಕು, ಹಾಗೆ ಗಂಡನ ಹತ್ರ ಹೇಗಿರಬೇಕು, ಸೊಸೆ ಹತ್ರ ಹೇಗಿರಬೇಕು, ಆಮೇಲೆ ಹೊರ ಪ್ರಪಂಚಕ್ಕೆ ಹೇಗಿರಬೇಕು, ಸಂಬಂಧಿಕರ ಹತ್ರ ಹೇಗಿರಬೇಕು, ಅದೆಲ್ಲ ತುಂಬ ಚಂದವಾಗಿ ಮಾತಾಡಿದರು, ವಿವರವಾಗಿ ಕೊಟ್ಟರು. ಅಂದರೆ ವಿವರ ಅಂತಂದ್ರು ಪ್ರತಿ ಒಂದಕ್ಕೂ ಗುರೂಜಿ ಒಂದೊಂದು ಉದಾಹರಣೆ ಕೊಟ್ಟು ನಮ್ಮ ಮನ ಮಸ್ತಿಷ್ಕದಲ್ಲಿ ನಿಲ್ಲುವಷ್ಟು ಮಾಡ್ತಾ ಇದ್ರು. ಹಾಗೇನೆ ಆರ್ಥಿಕದ ಬಗ್ಗೆ ಮಾತಾಡಿದ್ರು, ವ್ಯಾವಹಾರಿಕದ ಬಗ್ಗೆ ಮಾತಾಡಿದ್ರು, ಸಾಮಾಜಿಕದ ಬಗ್ಗೆ ಮಾತಾಡಿದ್ರು. ಬೆಲೆ ಕಟ್ಟಲಾಗದಂಥ ಅತ್ಯಂತ ಅಂ ಅತ್ಯಂತ ಮಹಾವಿದ್ಯೆ. ಅಷ್ಟು ದಿನದ್ದು ಒಂದು ಒಂಬತ್ತು ದಿನದಲ್ಲಿ ಒಂದು ಕ್ಲಾಸ್ ನಡೀತು, ಮಹಾವಿದ್ಯೆ ಕ್ಲಾಸು, ಬೆಲೆ ಕಟ್ಟಲಾಗದಂತಹ. ಆನಂತರದಲ್ಲಿ ಒಂಬತ್ತು ನಂತರದಲ್ಲಿ ಒಂಬತ್ತು ದಿನದ ನಂತರದಲ್ಲಿ ಮತ್ತೆ ಪುನಃ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಮಾಡಿದವಾಗ ಲೌಕಿಕದ ಬಗ್ಗೆ ಹೇಳಿದ್ರು, ಆಧ್ಯಾತ್ಮಿಕದ ಬಗ್ಗೆ ಹೇಳಿದ್ರು, ಅಲೌಕಿಕ, ಯಶಸ್ಸು, ಕೀರ್ತಿ, ಗುರಿ ಸಾಧನೆ, ನೀವು ಗುರಿ ಸಾಧನೆ ಮಾಡ್ಬೇಕಾದ್ರೆ ಹೇಗಿರ್ಬೇಕು ಏನು ಅಂತ ಹೇಳಿದ್ರು. ಆಮೇಲೆ ಪಂಚಭೂತಗಳು, ಆಮೇಲೆ ಪ್ರಕೃತಿ, ನಿಸರ್ಗ, ಆಮೇಲೆ ಸೃಷ್ಟಿ, ಆಮೇಲೆ ಬ್ರಹ್ಮಾಂಡ, ಆಮೇಲೆ ಲೌಕಿಕ, ಅಲೌಕಿಕ, ಆಧ್ಯಾತ್ಮಿಕ, ಅದ್ರ ಬಗ್ಗೆನೂ ಹೇಳಿದ್ರು. ಅದ್ರ ಬಗ್ಗೆ ತುಂಬ ಒಂದು ಇಪ್ಪತ್ತೊಂದು ರೀತಿಯಲ್ಲಿ ನಮಗದು ಬರ್ಸಿದ ಬರ್ಸಿದ್ರು. ತುಂಬ ಅದ್ಭುತವಾಗಿತ್ತು, ಪ್ರತಿಯೊಂದು ಅದ್ಭುತವಾಗಿತ್ತು. ಆಮೇಲೆ ಪ್ರೀತಿ ಸ್ವತಂತ್ರ, ಕಾಮ ಇಚ್ಛೆ. ಕಾಮ ಇಚ್ಛೆ ಅಂತಂದ್ರೆ ದೇಹದ ಒಂದು ಹೆಣ್ಣು ಗಂಡು ಕೇಳಿ ಹೆಣ್ಣು ಗಂಡು ಒಟ್ಟಾದ್ರೆ ಮಾತ್ರ ಕಾಮ ಅಂತಲ್ಲ. ಕಾಮ ಇಚ್ಛೆ ನಾವೊಂದು ಇಷ್ಟಪಟ್ಟಿದ್ದೂ ಯಾವುದೋ ಒಂದು ವಸ್ತು ಇಷ್ಟಪಟ್ಟರು ಅದು ಕಾಮ ಇಚ್ಛೆ ಅಂತ ಆಗುತ್ತೆ. ಅದ್ರ ಬಗ್ಗೆ ಮಾತಾಡಿದ್ರು. ನಾವು ಏನು ನಮಗೆ ತಿಳಿಬೇಕು ಮನುಷ್ಯನಲ್ಲಿ ಅಷ್ಟು ತಿಳಿಸಿದ್ದಾರೆ. ಹಾಗೆ ಆಯಾಮಗಳು, ಸ್ತರಗಳು, ಮಜಲುಗಳು, ಸೂತ್ರಗಳು, ರಹಸ್ಯಗಳು, ತಂತ್ರಗಳು, ಯುಕ್ತಿಗಳು ಪ್ರತಿಯೊಂದೂ ನಮಗೆ ಹೇಳ್ಕೊಡ್ತಾ ಇದ್ರು. ಇಪ್ಪತ್ತೊಂದು ದಿನದ್ದು ಕ್ಲಾಸು ಅದು ಎಷ್ಟು ಬೇಗ ಮುಗ್ದೋಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ನಮಗೆ ದಿನ ದಿನ ಹೋದಂಗೂ ನಮಗೆ ಕಲಿಯೋದು ಭಾಳ ಅದ್ಭುತವಾಗಿತ್ತು, ಭಾಳ ನೆಮ್ಮದಿ ಇತ್ತು, ಮನಸ್ಸಿಗೆ ಖುಷಿ ಅನಿಸ್ತಿತ್ತು. ಅಂದ್ರೆ ನಾವು ಇಂಥ ಒಂದು ಗುರುಜಿ ಕೈಯಲ್ಲಿ ನಾವು ವಿದ್ಯೆ ಕಲಿತಾ ಇದ್ದೀವಿ ಅಂತ ಹೇಳಿ ಭಾಳ ಖುಷಿ ಇತ್ತು, ಭಾಳ ನೆಮ್ಮದಿ ಇತ್ತು. ತುಂಬ ಅದ್ಭುತವಾಗಿ ಕ್ಲಾಸನ್ನು ಮಾಡಿದರು. ತುಂಬ ಅದ್ಭುತ ಅಂದರೆ ತುಂಬ ಅದ್ಭುತವಾಗಿತ್ತು. ನಮ್ಮ ನಾವು ಹೇಳೋದಿಷ್ಟನೇಯ, ಪ್ರತಿಯೊಬ್ಬರು ನೀವು ಫೇಸ್ಬುಕ್ ನೋಡಿದವರು ಒಂದು ಸತಿ ಅಥವಾ ಇನ್ಯಾವುದೋ ಲೈವ್ ನೋಡಿದವರು ಗುರುಜಿ ಅವರದ್ದು ಒಂದು ಸತಿ ಅವರ ಆತ್ಮ ಸಮೃದ್ಧಿ ಯೋಗ ಮಾ ಯೋಗದ ಕ್ಲಾಸ್ ಮಾಡ್ತಾರೆ, ಅದಕ್ಕೆ ಬಂದು ಜಾಯಿನ್ ಆಗಿ ನಿಮ್ಮ ಮನಸ್ಸು ಎಷ್ಟು ಹಗುರ ಅನಿಸುತ್ತೆ ಅಂತಂದ್ರೆ ಅಷ್ಟು ಹಗುರ ಅನಿಸುತ್ತೆ. ಮನುಷ್ಯ ಅಂದ್ರ ಮೇಲೆ ನಾವು ಎಷ್ಟೋ ಗೊಂದಲದಲ್ಲಿ ಬಿದ್ದು ಒದ್ದಾಡ್ತಾ ಇರ್ತೀವಿ. ಆ ಗೊಂದಲಕ್ಕೆಲ್ಲ ಆತ್ಮ ಸಮೃದ್ಧಿ ಯೋಗ ಉತ್ತರ ಕೊಡುತ್ತೆ. ದಯವಿಟ್ಟು ಬನ್ನಿ, ಇದು ನನ್ನ ಅನಿಸಿಕೆ, ನನ್ನ ನನ್ನ ಅಭಿಪ್ರಾಯ. Thank you Guruji.